Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಸುಪ್ರೀಂ ಕೋರ್ಟ್ ಸೂಪರ್ ಆಗಿರೋ ಜಡ್ಜ್ಮೆಂಟ್ ಒಂದನ್ನ ಆಚೆ ಹಾಕಿದೆ. ಅತ್ಯಾಚಾರಿಗಳಿಗೆ ಇನ್ನು ಮುಂದೆ ನಡುಕ, ಅತ್ಯಾಚಾರಿ ಗ್ಯಾಂಗಿಗೆ ಇನ್ನು ಮುಂದೆ ಸಮಾನ ಶಿಕ್ಷೆ. ಮನುಕುಲದ ದೊಡ್ಡ ದುರಂತ ಅಂದ್ರೆ ಅದು ಅತ್ಯಾಚಾರ. ಮನುಷ್ಯ ವಿದ್ಯಾವಂತನಾದರೂ ಬುದ್ಧಿವಂತನಾದರೂ ನಾಗರಿಕ ಎನಿಸಿಕೊಂಡ್ರೂ ಈ ಸಮಾಜ ಇಂದಿಗೂ ಅತ್ಯಾಚಾರ ಅನ್ನೋ ವಿಕೃತಿ ಕಾನೂನಿನಲ್ಲಿ ಸಾಕಷ್ಟು ಬದಲಾವಣೆ ಆದರೂ ರಾಕ್ಷಸರ ಕ್ರೌರ್ಯ ಎಂದಿಗೂ ಕಡಿಮೆ ಆಗಿಲ್ಲ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಒಂದು ಮಹತ್ವದ ತೀರ್ಪು ನೀಡಿದೆ. ಎಷ್ಟು ದಿನ ಅತ್ಯಾಚಾರ ಪ್ರಕರಣಗಳಲ್ಲಿ ಭಾಗಿಯಾದವರು ಆರೋಪದ ಸಂಖ್ಯೆಯ ಆಧಾರದ ಮೇಲೆ ಶಿಕ್ಷೆಗೆ ಒಳಗಾಗ್ತಾ ಇದ್ರು. ಅನೇಕ ಪ್ರಸಂಗಗಳಲ್ಲಿ ಒಬ್ಬರು ಇಬ್ಬರು ಅತ್ಯಾಚಾರ ಮಾಡಿದ್ದು ಅವರಿಗೆ ಉಳಿದವರು ಆ ಕೃತ್ಯಕ್ಕೆ ಸಹಾಯ ಮಾಡಿರ್ತಾರೆ. ಹಾಗಾಗಿ ಈ ಮೊದಲು ಸಹಾಯ ಮಾಡಿದವರಿಗೆ ಪ್ರಮುಖ ಆರೋಪಿಗಳಿಗಿಂತ ಶಿಕ್ಷೆ ಕಡಿಮೆ ಆಗ್ತಾ ಇತ್ತು. ಆದರೆ ಈಗ ಸುಪ್ರೀಂ ಕೋರ್ಟ್ ಇಂಥ ವಿಕೃತಿ ಗ್ಯಾಂಗ್ಗಳಿಗೆ ಬುದ್ಧಿ ಕಲಿಸೋದಕ್ಕೆ ಅಂತ ಬಹುಮುಖ್ಯವಾದ ತೀರ್ಮಾನವನ್ನು ಕೈಗೊಂಡಿದೆ. ಒಂದು ಅತ್ಯಾಚಾರದ ಪ್ರಕರಣದಲ್ಲಿ ಒಬ್ಬನೇ ಅತ್ಯಾಚಾರ ಮಾಡಿದ್ದರೂ ಉಳಿದವರು ಅವನಿಗೆ ಆ ಕೃತ್ಯಕ್ಕೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡಿದ್ದರೆ ಇನ್ಮುಂದೆ ಎಲ್ಲರಿಗೂ ಒಂದೇ ಶಿಕ್ಷೆ ಆಗಲಿದೆ. ಅಂದರೆ ಅತ್ಯಾಚಾರ ಮಾಡಿದ್ದ ಪಾಪಿಗೆ ಯಾವ ಶಿಕ್ಷೆ ಆಗುತ್ತಿತ್ತು, ಅವನಿಗೂ ಸಹಾಯ ಮಾಡಿದ ಗ್ಯಾಂಗಿಗೂ ಅಷ್ಟೇ ಸಮಾನವಾದ ಶಿಕ್ಷೆ ಆಗಲಿದೆ. ನ್ಯಾಯಮೂರ್ತಿಗಳಾದ ಸಂಜಯ್ ಕರೋಲ್ ಹಾಗೂ ವಿ ಕೆ ವಿಶ್ವನಾಥ್ ಅವರು ನ್ಯಾಯಪೀಠ ಇಂಥ ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮಧ್ಯಪ್ರದೇಶ ಮಹಿಳೆಯೊಬ್ಬಳನ್ನು ಅಪಹರಿಸಿ ಅತ್ಯಾಚಾರ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತೀರ್ಪು ನೀಡುವಾಗ ಈ ವಿಶೇಷವಾದ ಅಂಶವನ್ನು ಎತ್ತಿ ಹಿಡಿದಿದೆ. ಈ ಪ್ರಕರಣದ ತೀರ್ಪು ಅತ್ಯಾಚಾರಿಗಳಿಗೆ ಸಹಾಯ ಮಾಡುವವರು ಹಾಗೂ ಅಂತ ನೀಚರಿಗೆ ಬೆಂಬಲ ನೀಡುವವರಿಗೆ ಸರಿಯಾದ ಪಾಠ ಆಗಲಿದೆ. ಈ ತೀರ್ಪಿನಿಂದಾದರೂ ಅತ್ಯಾಚಾರಿಗಳು ಹಾಗೂ ಅವರಿಗೆ ಬೆಂಬಲ ನೀಡುವವರಿಗೆ ಭಯ ಹುಟ್ಟುವಂತಾಗಲಿ, ಇಂತಹ ಕಚ್ಚಡ ವಿಕೃತ ಮನಸ್ಸಿರುವಂತಹ ತಕ್ಕ ಶಿಕ್ಷೆ ಆಗಲಿ. ಇದು SAMRAT TV, ಸದಾ ನೊಂದವರು.